ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜೆ.ಎಂ. ಪವಿತ್ರ. ಇವತ್ತು ನಾವು ಸೀರಿಯಲ್ ಬಗ್ಗೆ ಮಾತಾಡುವ. ಆ್ಯಕ್ಚುಲಿ ಸೀರಿಯಲ್ ಬಗ್ಗೆ ಮಾತಾಡುವಾಗ ಸ್ವಲ್ಪ ಏನಾದರೂ ಡ್ರಾಮಾನ ಆ್ಯಡ್ ಮಾಡಬೇಕಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಸೊ ನನ್ನ ಪ್ರಕಾರ ಬೆಟರ್ ಸ್ವಲ್ಪ ಆ್ಯಡ್ ಮಾಡೋಣ ಅಂತ ನಮ್ಮ ಎಡಿಟರ್ಗೂ ಸಹ ನಾನು ಹೇಳಿದ್ದೀನಿ. ಸೊ ನಾನು ಸೀರಿಯಸ್ ವಿಷಯ ಮಾತಾಡುವಾಗ ಢ್ಯಾಂಗ್ ಢ್ಯಾಂಗ್ ಅಂತ ಮ್ಯೂಸಿಕ್ ಬರ್ತಾ ಇರಬೇಕು. ಆಮೇಲೆ ನನ್ನ ಮುಖನ 3 ಸಲ ಝೂಮ್ ಮಾಡಬೇಕು. ನಾನು ಹಿಂಗೆ ತಿರುಗಿದಾಗ ಸಡನ್ನಾಗಿ 3 ಸಲ ಬರಬೇಕು. ಹಾಗೆಯೇ ಒಂದು ನಂದು ಮೆಲೋಡಿ ವಾಯ್ಸ್ ಬಂದಾಗ ಲಾ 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 ಆ ಮ್ಯೂಸಿಕ್ ಬರಬೇಕು. ಆಮೇಲೆ ಒಂದು ಸ್ಲೋ ಮೋಷನ್ನಲ್ಲಿ ಝೂಮ್ ಮಾಡಿ. ರೆಡಿ? ಎಸ್, ಈಗ ಶುರು ಮಾಡೋಣ ನಮ್ಮ ಸೀರಿಯಲ್ ಕತೆ ಪುರಾಣವನ್ನು. ಎಸ್, ಬಿಜಿಲಿ ಒಂದು ಮ್ಯೂಸಿಕ್. ಸೊ ಈಗ ಸಮಾಜದಲ್ಲಿ ಮಹಿಳೆಯರಿಗೆ ಬೇಕಾದಷ್ಟು ಚಾಲೆಂಜಸ್ ಇದೆ. ಈಗಾಗಲೇ ಮಹಿಳೆ ತನ್ನ ಹಕ್ಕುಗಳಿಗಾಗಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಾಳೆ, ಹೋರಾಡ್ತಾನೂ ಕೂಡ ಇದ್ದಾಳೆ. ಸೊ ಸಮಾಜ ಒಂದು ಕಡೆ ಆದರೆ ಇನ್ನೊಂದು ಕಡೆ ಮಹಿಳೆಯರು ಸಮೂಹ ಮಾಧ್ಯಮಗಳ ವಿರುದ್ಧ ಸಹ ಹೋರಾಟ ಮಾಡುವಂಥ ಪರಿಸ್ಥಿತಿ ಈಗ ಎದುರಾಗಿದೆ. ಸಮಾಜ ಎಷ್ಟೇ ಮುಂದುವರೆದಿದ್ರೂ ಸಹ ಪುರುಷರು ಮತ್ತು ಮಹಿಳೆಯರ ನಡುವೆ ತಾರತಮ್ಯ ಇನ್ನೂ ಇದೆ. ಸಮಾಜದಲ್ಲಿ ಇಂದಿಗೂ ಸಹ ಹೆಣ್ಣಿಗೆ ಪುರುಷರಿಗೆ ಸಿಕ್ಕಷ್ಟು ಪ್ರಾಧಾನ್ಯತೆ ಸಿಗ್ತಾ ಇಲ್ಲ. ಹಿಂದಿನಿಂದಾನೂ ಈ ಸಮಾಜದಲ್ಲಿ ಪುರುಷರಿಗೆ ಎಷ್ಟು ಪ್ರಾಧಾನ್ಯತೆ ಸಿಗ್ತಾ ಇದೆಯೋ ಅದು ಹೆಣ್ಣುಮಕ್ಕಳಿಗೆ ಸಿಗ್ತಾ ಇಲ್ಲ. ಇಂದು ಈ ಸಮಾಜ ಎಷ್ಟೇ ಮುಂದುವರೆದಿದ್ರೂ ಸಹ ಒಬ್ಬ ಮಹಿಳೆ ತಾನು ಏನನ್ನಾದರೂ ಸಾಧಿಸಿ ತೋರಿಸ್ತೇನೆ ಅಂತಂದ್ರೆ ಆಕೆನ ಪ್ರೋತ್ಸಾಹಿಸೋರ್ಗಿಂತ ಟೀಕಿಸುವವರೇ ಜಾಸ್ತಿ. ಸಮಾಜ ಬದಲಾದರೂ ಸಹ ಜನರ ಮನಸ್ಥಿತಿ ಇನ್ನೂ ಸಹ ಬದಲಾಗಿಲ್ಲ. ಪುರುಷರಂತೆ ಮಹಿಳೆಯರು ಸಹ ಸಮಾನರು ಅಂತ ಹೆಚ್ಚಿನವರು ಒಪ್ಕೊಳ್ಳಿಲ್ಲ. ಮಹಿಳೆಯರು ಪುರುಷರಂತೆ ಕಾನೂನುಬದ್ಧವಾಗಿ ಸಮಾನ ಹಕ್ಕುಗಳನ್ನು ಪಡೆದಿರಬಹುದು, ಆದರೆ ಸಮಾಜದಲ್ಲಿ ಅವರ ಸ್ಥಾನಮಾನದ ಬಗ್ಗೆ ಅಸಮಾನತೆ ಇನ್ನೂ ಸಹ ಇದೆ. ಇನ್ನು ಪುರುಷರಿಗೆ ಹೋಲಿಸಿದ್ರೆ ಹೆಣ್ಣಿನ ಬಗ್ಗೆ ದ್ವಂದ್ವ ಮನೋಭಾವನೆ ಜನರ ಮನಸ್ಸಲ್ಲಿದೆ. ನಾನು ಆಗಲೇ ಹೇಳಿದಾಗೆ ನಮ್ಮ ಸಮಾಜದಲ್ಲಿ ಇಂದಿಗೂ ಸಹ ಹೆಣ್ಣಿಗೆ ಒಂದು ಪುರುಷನಿಗೆ ಸಿಕ್ಕಿರುವಷ್ಟು ಪ್ರಾಧಾನ್ಯತೆ ಸಿಕ್ಕಿಲ್ಲ. ಇದೇ ನಿಟ್ಟಿನಲ್ಲಿ ಪ್ರಪಂಚದಾದ್ಯಂತ ಮಹಿಳೆಯರಿಗೆ ಸಮಾನ ಹಕ್ಕುಗಳು ಮತ್ತು ಅವಕಾಶವನ್ನು ಒದಗಿಸುವ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಇನ್ನು ಟಿವಿಯಲ್ಲಿ ಬರುವಂಥ ಯಾವುದೇ ಸೀರಿಯಲನ್ನು ನೋಡಿ, ಅದರಲ್ಲಿ ಮುಖ್ಯವಾಗಿ ಅತ್ತೆನೇ ಸೊಸೆ ಕಾಟ ಕೊಡೋದು, ಸೊಸೆ ನಯವಾಗಿ ಮಾತಾಡೋದು, ಅತ್ತೆ ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಸುಮ್ಮನೆ ಇರುವಂಥವಳು. ಇನ್ನೊಂದು ಕಡೆ ವಿದ್ಯಾವಂತ ಹಾಗೂ ಸ್ಟೈಲಿಶ್ ಹುಡುಗಿಯನ್ನ ವಿಲನ್ ರೀತಿ ತೋರಿಸೋದು, ವಿದ್ಯೆ ಇಲ್ಲದೆ ಇರೋ ಗಂಡನೇ ದೇವರು ಅಂತ ಅಂದ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿರುವಂಥ ಮಹಿಳೆಯನ್ನ ಹೀರೋಯಿನ್ ರೀತಿ ತೋರಿಸೋದು ಸಹ ವಾಡಿಕೆ ಆಗೋಗ್ಬಿಟ್ಟಿದೆ. ಅತ್ತೆ ಸೊಸೆ ಜಗಳದ ಬಗ್ಗೆ ಹೆಚ್ಚಿನ ಧಾರಾವಾಹಿಗಳು ಕೇಂದ್ರೀಕೃತವಾಗಿರುತ್ತೆ. ಸೊ ಈ ಧಾರಾವಾಹಿಗಳಲ್ಲಿ ಬರುವಂಥ ಲೇಡಿ ವಿಲನ್ಗಳು ಮಾಡ್ತಾರಲ್ವಾ, ಆ ಪ್ಲ್ಯಾನ್ಗಳನ್ನು ಯಾರೂ ಸಹ ಊಹಿಸೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಮಾಸ್ಟರ್ ಪ್ಲ್ಯಾನ್ಗಳನ್ನು ಅವ್ರು ರೆಡಿ ಮಾಡ್ತಾರೆ ಅನ್ನೋದನ್ನು ನಾನ್ಸೆನ್ಸ್ ರೀತಿಯಲ್ಲಿ ತೋರಿಸ್ತಾರೆ. ಇನ್ನು ಈ ಪ್ಲ್ಯಾನ್ಗಳ ಮೂಲ ಅಡುಗೆ ಮನೆ. ಅಡುಗೆ ಮನೆಯನ್ನು ಹಾಳು ಮಾಡಿ ಅಡುಗೆ ಮಾಡಿದವರಿಗೆ ಬಯಸೋದು ತುಂಬ ಬೇಸಿಕ್ ಆಗಿರುವಂಥ ಒಂದು ಪ್ಲ್ಯಾನ್. ಇದರಿಂದ ಎಷ್ಟೋ ಗೃಹಿಣಿಯರು ಪ್ರಭಾವಿತರಾಗುವುದು ಸಹ ಇದೆ. ಆ ಸೀರಿಯಲ್ನಲ್ಲಿ ಅವಳು ಹಾಗೆ ಮಾಡಿದಾಳೆ, ನಮ್ಮನೇಲೂ ಹೀಗೆ ಮಾಡೋಣ ಅಂತ ಅಂದ್ಕೊಳ್ಳೋರು ಸಹ ಇದ್ದಾರೆ. ಇನ್ನು ವಿದ್ಯಾವಂತ ಹೆಣ್ಮಕ್ಳು ಹಠಮಾರಿ, ಕೆಟ್ಟವಳು ಅನ್ನೋದನ್ನೇ ಸಹ ಪೋಟ್ರೆ ಮಾಡ್ತಾರೆ. ಯಾಕೆ? ಓದಿ ವಿದ್ಯಾವಂತೆ ಆಗಿದ್ದ ಮಾತ್ರಕ್ಕೆ ಆತ ಕೆಟ್ಟವಳು ಅಂತ ಹೇಗೆ ಡಿಸೈಡ್ ಆಗತ್ತೆ? ಅಂದರೆ ಹೆಣ್ಮಕ್ಳು ಓದಿ ವಿದ್ಯಾವಂತರಾದವರು ಸ್ಟೈಲಿಶ್ ಬಟ್ಟೆ ಹಾಕೋರು ಕೆಟ್ಟವರು ಅಂತ ಯಾಕೆ ತೋರಿಸಲಾಗ್ತಾ ಇದೆ? ಎಲ್ಲ ಸೀರಿಯಲ್ಗಳಲ್ಲೂ ಸಹ ಯಾಕೆ ಸಂಪ್ರದಾಯಸ್ಥ ಸೊಸೆ ಯಾವಾಗಲೂ ಗಂಡ, ಮನೆ, ಅತ್ತೆ, ಮಾವ, ಕುಟುಂಬವನ್ನು ಖುಷಿ ಪಡಿಸುವ ಸಾಧನೆ ಅನ್ನೋದನ್ನು ಯಾಕೆ ತೋರಿಸ್ತಾರೆ? ಇದು ಬದಲಾಗಿದೆ ಅಲ್ವಾ? ಎಷ್ಟೋ ಹೆಣ್ಮಕ್ಳು ಆಫೀಸ್ಗೆ ಹೋಗಿ ಅಲ್ಲಿನೂ ಕೆಲಸ ಮುಗಿಸಿ ಮನೆಗೆ ಬರ್ತಾರೆ. ಸೀರಿಯಲ್ಗಳ ಈ ಐಡಿಯಲ್ ಸೊಸೆ ಅನ್ನೋ ಕಾನ್ಸೆಪ್ಟ್ ಮೊದಲನೇದಾಗಿ ಬದಲಾಗಲೇಬೇಕಾಗಿದೆ. ಇನ್ನು ಸೀರಿಯಲ್ಗಳು ಅಂತಂದರೆ ಕೆಲವರು ಮೂಗು ಮುರಿತಾರೆ. ಇದರ ಹೆಸರು ಕೇಳಿದ ತಕ್ಷಣ ಯಪ್ಪ ಅಂತ ಹೇಳೋಕೆ ಶುರು ಮಾಡ್ತಾರೆ. ಎಷ್ಟೋ ಮನೆಯಲ್ಲಿ ಧಾರಾವಾಹಿ ನೋಡೋ ವಿಚಾರಕ್ಕೆ ಜಗಳಗಳು ಸಹ ಆಗತ್ತೆ. ಅಮ್ಮ ಧಾರಾವಾಹಿ ನೋಡ್ತಾಳೆ ಅಂತ ಮಕ್ಕಳು ಧಾರಾವಾಹಿ ನೋಡೋಕ್ಕೂ ಸಹ ಶುರು ಮಾಡ್ತಾರೆ. ಇನ್ನು ಇದನ್ನು ನೋಡಿದ ತಂದೆ ಎಲ್ರಿಗೂ ಬೈತಾರೆ. ಮಗನಿಗೆ ಕ್ರಿಕೆಟ್ ನೋಡೋ ಆಸೆ ಇದ್ರೆ ಅಮ್ಮನಿಗೆ ಧಾರಾವಾಹಿ ನೋಡೋ ಆಸೆ. ಸೊ ಹೀಗಾಗಿನೇ ರಿಮೋಟ್ಗಾಗಿ ಕಿತ್ತಾಡೋದು. ಎಷ್ಟೋ ಗೃಹಿಣಿಯರು ನೋಡಿದ ಎಪಿಸೋಡ್ಸ್ಗಳನ್ನೇ ಮತ್ತೆ ಮತ್ತೆ ಟೆಲಿಕಾಸ್ಟ್ ಮಾಡಿ ನೋಡ್ತಾರೆ, ಅದನ್ನೂ ಬಿಡದೇನೆ ನೋಡೋದು ಸಹ ಇದೆ. ಇನ್ನು ಮನೆ ಕೆಲಸನೂ ಸಹ ಟಿವಿ ನೋಡ್ತಾನೇ ಮಾಡೋದು. ವಿಲ್ಲನ್ ಹೀರೋ ಹೀರೋಯಿನ್ಗೆ ತೊಂದರೆ ಕೊಟ್ಟರೆ ಬಾಯಿಗೆ ಬಂದ ಹಾಗೆ ಶಾಪ ಹಾಕೋದು, ಅವರ ಬೈಗುಳ ಕೇಳಿಸ್ಕೊಂಡ ಕಿವಿಗಳಿಗೆ ಗೋಮೂತ್ರ ಹಾಕಿದ್ರೂ ಶುದ್ಧ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಧಾರಾವಾಹಿಯನ್ನ ನಿಜ ಅಂತ ಭಾವಿಸ್ತಾರೆ. ಈ ಸೀರಿಯಲ್, ಈ ಸಂಚಿಕೆಗಳ ಬಗ್ಗೆ ಅಕ್ಕಪಕ್ಕದ ಮನೆಯವರ ಜೊತೆಯೂ ಸಹ ಜಾಗತಿಕ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅನ್ನೋಷ್ಟರ ಮಟ್ಟಿಗೆ ಚರ್ಚೆ ಆಗ್ತಾನೆ ಇರುತ್ತೆ. ಅಷ್ಟರ ಮಟ್ಟಿಗೆ ಧಾರಾವಾಹಿಯಲ್ಲಿ ಮುಳುಗೋಗ್ತಾರೆ ಧಾರಾವಾಹಿ ಪ್ರಿಯರು. ಸೊ ಧಾರಾವಾಹಿಯನ್ನ ಪ್ರೀತಿಸುವ ಬಳಗ ಒಂದ್ ಕಡೆ ಇದ್ರೆ, ಇವುಗಳಿಂದಾನೇ ಮನೆ ಹಾಳಾಗ್ತಾ ಇದೆ, ಸಮಾಜದ ಮೇಲೆ ಹೊಡೆತ ಬೀಳ್ತಾ ಇದೆ ಅನ್ನೋರು ಇನ್ನೊಂದ್ ಕಡೆ ಇದ್ದಾರೆ. ಇನ್ನು ಅದೇ ರೀತಿ ಸೀರಿಯಲ್ಗಳಲ್ಲಿ ಅತ್ತೆಯನ್ನ ಘಾಟಿ ಅತ್ತೆ ಥರ ತೋರಿಸಿ, ಸೊಸೆ ಯಾವಾಗಲೂ ಅಳುಮುಂಜಿ ಅನ್ನೋ ಥರ ತೋರಿಸ್ತಾರೆ. ಇದು ನಮ್ಮ ಇಂಡಿಯನ್ ಸೀರಿಯಲ್ಗಳ ಹಿಟ್ ಫಾರ್ಮುಲಾ ಆಗೋಗ್ಬಿಟ್ಟಿದೆ. ಇನ್ನು ಈ ಸಂಪ್ರದಾಯಸ್ಥ ಸೊಸೆಯನ್ನ ಯಾವಾಗಲೂ ಡಮ್ ರೀತಿ, ತಲೆಯಲ್ಲಿ ಏನೂ ಬುದ್ಧಿನೇ ಇಲ್ಲ ಅನ್ನೋ ರೀತಿ, ಅವಳು ಯಾವಾಗಲೂ ತನ್ನ ಗಂಡನ ಮೇಲೆ ಡಿಪೆಂಡ್ ಆಗಿರೋ ರೀತಿ ಪೋಟ್ರೆ ಮಾಡ್ತಾರೆ. ಬೆಸ್ಟ್ ಹೌಸ್ ವೈಫ್ ಅಂತಂದರೆ ಯಾವಾಗಲೂ ಗಂಡ, ಫ್ಯಾಮಿಲಿ, ಮಕ್ಕಳು, ಕುಟುಂಬ ಅಂತ ಅವ್ರ ಸೇವೆ ಮಾಡೋದು ಅಂತ ಈ ಸೀರಿಯಲ್ಗಳು ಹೇಳುತ್ತೆ. ಈಗಾಗಲೇ ಹೆಣ್ಣು ಮಕ್ಕಳು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇರೋಂಥ ಈ ಟೈಮ್ನಲ್ಲಿ ಇಂತಹ ಸೀರಿಯಲ್ಗಳು ಸಮಾಜದ ಮೇಲೆ ಎಷ್ಟು ಎಫೆಕ್ಟ್ ಬೀಳಿಸೋದಿಲ್ಲ ಹೇಳಿ. ಇನ್ನೊಂದು ಸೀರಿಯಲ್ ಬರುತ್ತೆ, ಅದರಲ್ಲಿ ಹುಡುಗಿಯ ಜೀವನದಲ್ಲಿ ಒಂದೇ ಒಂದು ಆಸೆ ಅಂದರೆ ಸೀರಿಯಲ್ ಹೀರೋನ ಹೆಂಡತಿ ಆಗೋದು. ಆ ಹುಡುಗನನ್ನ ಪಡ್ಕೊಂಡೇ ಪಡ್ಕೊಳ್ಬೇಕು ಅಂತ ಆ ಹುಡುಗಿ ಸರ್ಕಸ್ ಮಾಡೋದನ್ನೇ ದೊಡ್ಡ ಸಾಧನೆ ಅನ್ನೋ ರೀತಿ ಸೀರಿಯಲ್ಗಳಲ್ಲಿ ತೋರಿಸ್ತಿದ್ದಾರೆ. ಇನ್ನು ಇನ್ನೊಂದು ಸೀರಿಯಲ್ನಲ್ಲಿ ಹುಡುಗನಿಗೆ ಹುಡುಗಿಯನ್ನ ಮದುವೆ ಆಗೋಕೆ ಇಷ್ಟ ಇಲ್ಲ, ಆದರೆ ಮನೆಯವರ ಒತ್ತಾಯಕ್ಕೆ ಆತ ಮದುವೆ ಆಗಿರ್ತಾನೆ.
ಆದರೆ ಆ ಹುಡುಗಿಗೆ ಜೀವನದ ಒಂದೇ ಒಂದು ಆಸೆ ಅಂತಂದ್ರೆ ತನ್ನ ಗಂಡ ತನ್ನನ್ನು ಪ್ರೀತಿ ಮಾಡೋ ಹಾಗೆ ಮಾಡಬೇಕು ಅನ್ನೋದು. ಇದು ಕೂಡ ಒಂದು ಸೀರಿಯಲ್ ಸ್ಟೋರಿನೇ. ಕೆಲವು ಚಾನೆಲ್ಗಳಲ್ಲಿ ದೀರ್ಘಕಾಲದಿಂದ ಓಡ್ತಾ ಇರುವಂಥ ಧಾರಾವಾಹಿಗಳು 1000ಕ್ಕೂ ಹೆಚ್ಚು ಎಪಿಸೋಡ್ಸ್ಗಳನ್ನು ಕಂಡಿದೆ. ಎಷ್ಟೋ ಸಲ ಟಿವಿ ಪರದೆ ಮೇಲೆ ಬರೋದು ಪಾತ್ರಗಳು ಅನ್ನೋ ಅರಿವಿದ್ರೂ ಸಹ ನಮಗೆ ನಾವೇ ಪಾತ್ರಗಳಂತೆ ಆಡ್ಬಿಡ್ತೇವೆ. ಅವುಗಳ ಕಷ್ಟಕ್ಕೆ ಕಣ್ಣೀರಾಗ್ತೇವೆ, ಖುಷಿಗೆ ಸಂಭ್ರಮಿಸ್ತೇವೆ. ಅದೊಂದು ಭ್ರಮಾಲೋಕ ಅನ್ನೋದು ಗೊತ್ತಿದ್ರೂ ಸಹ ಅವುಗಳಂತೆ ನಾವು ಆಗೋಕೆ ಪ್ರಯತ್ನಿಸ್ತೇವೆ. ವೇಷಭೂಷಣ, ಹಾವಭಾವಗಳನ್ನು ಅನುಸರಿಸ್ತಾರೆ. ಇಂಥದ್ದೊಂದು ಚುಂಬಕ ಶಕ್ತಿ ಧಾರಾವಾಹಿಗೆ ಬಂದಿದೆ. ಸೊ ಧಾರಾವಾಹಿಯಲ್ಲಿ ತೋರಿಸ್ತಾ ಇರೋದು ಸತ್ಯನೋ ಸುಳ್ಳೋ ತಪ್ಪೋ ಸರಿನೋ ಅನ್ನೋದನ್ನು ಸಹ ಅಂದಾಜು ಮಾಡ್ದೇನೆ ಆ ಧಾರಾವಾಹಿಯನ್ನ ಜನರು ಜನಪ್ರಿಯ ಮಾಡಿಬಿಡ್ತಿದ್ದಾರೆ. ಮನೆಯಂಗಳದ ಮನರಂಜನೆಯ ಮುಖ್ಯ ಮಾಧ್ಯಮವಾಗಿ ಟಿವಿ ಇಂದು ಬೆಳೆದು ನಿಂತಿದೆ. ಸೀರಿಯಲ್ ಅಥವಾ ಧಾರಾವಾಹಿಗಳು ಕನ್ನಡದ ಅನೇಕ ಟಿವಿ ವಾಹಿನಿಗಳ ಜೀವಾಳ ಆಗಿದೆ. ಮನರಂಜನೆಯ ಹೆಸರಿನಲ್ಲಿ ನೀಡ್ತಾ ಇರೋದಾದ್ರೂ ಏನು? ಅದರಲ್ಲೂ ಅಂಥ ಧಾರಾವಾಹಿಗಳಲ್ಲಿ ಮಹಿಳೆ ಚಿತ್ರಿತ ಆಗ್ತಾ ಇರೋ ಬಗ್ಗೆ ಆದರೂ ಯಾವ ರೀತಿ ಇರತ್ತೆ? ಹೆಚ್ಚಿನ ಧಾರಾವಾಹಿಗಳಲ್ಲಿ ಹೀರೋಯಿನ್ ಅಂದ್ರೆ ಮುಗ್ಧರು, ಅಮಾಯಕರು, ತೊಂದರೆಗೆ ಸಿಲುಕಿ ಒದ್ದಾಡೋರು, ವಿವೇಚನೆ ಸ್ವಾಭಿಮಾನ ಇಲ್ದೇನೆ ಮತ್ತೊಬ್ಬರ ನೆರಳಿನಲ್ಲಿಯೇ ಸುಖ ಕಾಣೋರು, ಇದನ್ನ ತೋರಿಸ್ತಾರೆ. ಇದು ತುಂಬಾನೇ ಅತಿರೇಕ ಅಂತ ಅನ್ಸುತ್ತೆ. ಇನ್ನೊಂದ್ ಕಡೆ ಪ್ರತೀಕಾರ, ದ್ವೇಷದ ಭಾವನೆಗಳೇ ಮೂರ್ತ ಎತ್ತಂತೆ ತಮ್ಮ ಗುರಿ ಸಾಧನೆಗಾಗಿ ಅಪಹರಣ, ಕೊಲೆಯಂತಹ ಅಪರಾಧಗಳಿಗೂ ಸಹ ಹೇಸೋದಿಲ್ಲ ಅನ್ನೋದನ್ನ ಲೇಡಿ ವಿಲನ್ ಮೂಲಕ ತೋರಿಸಲಾಗ್ತಾ ಇದೆ. ಸೊ ಮಹಿಳಾ ಪಾತ್ರಗಳಲ್ಲಿ ಇಂಥ ಅತಿರಂಜಿತ ಚಿತ್ರಗಳೇ ಬಹುತೇಕ ಧಾರಾವಾಹಿಗಳ ಹೂರಣ ಆಗೋಗ್ಬಿಟ್ಟಿದೆ. ಆದರೆ ವಿಪರ್ಯಾಸ ಅಂತಂದ್ರೆ ಇಂಥ ಧಾರಾವಾಹಿಗಳು ಸಾಮಾನ್ಯವಾಗಿ ಮಹಿಳಾ ಪ್ರಧಾನವಾಗಿಯೇ ಇರುತ್ತೆ. ಆದರೆ ಮಹಿಳೆಯರನ್ನ ಸಕಾರಾತ್ಮಕವಾಗಿ ಶಕ್ತಳಾಗಿ ತೋರಿಸುವಲ್ಲಿ ಧಾರಾವಾಹಿಗಳು ಸೋತ್ ಹೋಗಿದೆ. ಹೆಚ್ಚಿನ ಧಾರಾವಾಹಿಗಳ ಕಥಾವಸ್ತುಗಳು ಕುಟುಂಬದ ಸುತ್ತಾನೇ ಗಿರ್ಕಿ ಹೊಡಿತಾ ಇರತ್ತೆ. ಪತಿ ಎಷ್ಟೇ ದೂರ ಮಾಡಿದ್ರು, ತುಚ್ಛೀಕರಿಸಿದ್ರು ಆತನೇ ಪತಿ ಪರಮೇಶ್ವರ ಅನ್ನುವಂಥ ಪತ್ನಿ, ಆತನ ಮನಪರಿವರ್ತನೆಗಾಗಿ ಕಾಯೋ ಸತಿ ಶಿರೋಮಣಿ, ಇಂಥದ್ದೇ ಪಾತ್ರಗಳು, ಇಂಥದ್ದೇ ಮಹಿಳಾ ಪಾತ್ರಗಳೇ ನಮಗೆ ಧಾರಾವಾಹಿಯಲ್ಲಿ ನೋಡೋಕ್ ಸಿಗೋದು. ಸಾಮಾಜಿಕ ಪಲ್ಲಟಗಳು ತೀವ್ರ ಗತಿಯಲ್ಲಾಗ್ತಾ ಇರುವಂಥ ಇಂದಿನ ದಿನಗಳಲ್ಲೂ ಸಹ ಇಂತಹ ಹಳಸು ಕಥಾವಸ್ತು ಟಿವಿ ಧಾರಾವಾಹಿಗಳಲ್ಲಿ ನವನವೀನ ರೂಪಗಳನ್ನು ಪಡಿತಾ ಇರೋದು ದುರದೃಷ್ಟಕರ. ಇನ್ನು ನಾಯಕಿ ಜೊತೆಗೆ ಖಳನಾಯಕಿಯೂ ಸಹ ಮುಖ್ಯ ಪಾತ್ರಧಾರಿಯಲ್ಲಿರುವಂಥ ಇತ್ತೀಚಿನ ಧಾರಾವಾಹಿಗಳಲ್ಲಿ ಇದು ಮಾಮೂಲಾಗೋಗ್ಬಿಟ್ಟಿದೆ. ಸೊ ಈ ಖಳನಾಯಕಿಯರ ವೇಷಭೂಷಣಗಳು, ವರ್ತನೆಗಳು ಚಿತ್ರ ವಿಚಿತ್ರವಾಗಿರುತ್ತೆ. ಆ ಮುಂಗುರುಳು ತೀರ್ಸೋದು, ಆ ಮುಂಗುರುಳನ್ನು ತೀರ್ಸೋದು, ಅಹಂಕಾರದಿಂದ ನಗೋದು, ದುರ್ಗುಟ್ ನೋಡೋದು, ಹೀಗೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ.
ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಈ ಖಳನಾಯಕಿಯರಿಗೆ ಅಂತಾನೆ ಒಂದು ವಿಶೇಷ ಮ್ಯಾನರಿಸಮ್ ಅನ್ನು ಸಹ ರೂಢಿಸುವಂಥ ವೈಖರಿಗಳು ಸಹ ಅತಿರೇಕಕ್ಕೆ ಹೋಗ್ಬಿಟ್ಟಿದೆ. ಇನ್ನು ಪ್ರತಿಯೊಂದು ಧಾರಾವಾಹಿಯೂ ಸಹ ಒಂದೊಂದು ರೀತಿಯಲ್ಲಿ ಲಾಜಿಕ್ನಿಂದ ದೂರಾನೇ ಇರುತ್ತೆ. ಆದರೆ ಒಂದು ವಿಚಾರದಲ್ಲಿ ಮಾತ್ರ ಈ ಎಲ್ಲ ಧಾರಾವಾಹಿಗಳು ತುಂಬ ಸಾಮರ್ಥ್ಯವನ್ನು ಹೊಂದಿದೆ. ಅದೇನು ಅಂತಂದರೆ, ಯಾವ ಧಾರಾವಾಹಿಯೂ ಸಹ ನಿಮ್ಮ ಮುಖದಲ್ಲಿ ನಗುವನ್ನು ಮೂಡಿಸೋದಿಲ್ಲ, ಪಾತ್ರಧಾರಿಗಳು ಸಹ ನಗೋದಿಲ್ಲ, ವೀಕ್ಷಕರನ್ನು ನಗಿಸೋದಿಲ್ಲ. ಯಾಕಂದರೆ ಎಲ್ಲರೂ ಅತ್ರೇನೆ ಅವರ TRP ಎತ್ತರಕ್ಕೆ ಹೋಗೋದು. ಪ್ರತಿಯೊಂದು ಕಥೆಯೂ ಸಹ ಕುತಂತ್ರ, ದ್ವೇಷ, ಅಸೂಯೆಯದ್ದೇ ಹಾಗೂ ಬಹುತೇಕ ಕುತಂತ್ರಿಗಳು ಸ್ತ್ರೀಯರೇ ಆಗಿರ್ತಾರೆ. ಹೆಚ್ಚಿನ ಕಂತುಗಳಲ್ಲಿ ಗೆಲುವು ಸಿಗೋದು ಸಹ ಈ ಕುತಂತ್ರಿಗಳಿಗೆ. ಸೊ ಒಂದು ಸಂಸಾರವನ್ನು ಒಡೆಯೋದು ಹೇಗೆ ಅನ್ನೋದ್ರ ಮೇಲೆ PhD ಮಾಡಿದವರ ರೀತಿ ಕಥೆನ ಹಣದಿರ್ತಾರೆ. ಅಪ್ಪಿ ತಪ್ಪಿ ಸಾತ್ವಿಕರಿಗೇನಾದರೂ ಒಳ್ಳೇದಾಗ್ಬಿಟ್ರೆ ನೋಡುಗರ ಮನೆಗಳಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ. ಇನ್ನು ಮೊದಲೆಲ್ಲ ಬರ್ತಾ ಇರುವಂಥ ಧಾರಾವಾಹಿಗಳಲ್ಲಿ ಬರುವಂಥ ಪಾತ್ರಗಳು ಅನುಭವಿಸುವ ಕಷ್ಟಗಳನ್ನೆಲ್ಲ ಅದು ನಮ್ಮ ಮನೆಯಲ್ಲಿ ಕೂತು ನೋಡುವಂಥ ಹೆಣ್ಣಿಗೆ ಶಕ್ತಿಯನ್ನು ತುಂಬ್ತಾ ಇತ್ತು, ಸಾಧಿಸುವ ಛಲ ಬರ್ತಾ ಇತ್ತು. ಆ ಪಾತ್ರ ಅವಳದ್ದಾಗಿರ್ತಾ ಇತ್ತು. ಹೆಣ್ಣಿನ ಸಹನೆ, ಹೆಣ್ಣಿನ ಪ್ರೀತಿ, ಹೆಣ್ಣಿನ ತ್ಯಾಗ, ಹೆಣ್ಣಿನ ಜವಾಬ್ದಾರಿ, ಹೆಣ್ಣಿನ ಸಂಕಷ್ಟಗಳು ಇವೆಲ್ಲ ಆ ಪಾತ್ರಗಳ ರೂಪದಲ್ಲಿ ಪ್ರತಿನಿತ್ಯ ಮನೆ TV ಮೇಲೆ ಮೊದಲು ಬರ್ತಾ ಇತ್ತು. ಆ ಪಾತ್ರದಲ್ಲಿಯೇ ಹೆಣ್ಣು ತನ್ನನ್ನು ನೋಡ್ಕೊಳ್ತಾ ಇದ್ಲು, ತನ್ನನ್ನು ಆ ಜಾಗದಲ್ಲಿ ಕಲ್ಪಿಸಿಕೊಳ್ತಾ ಇದ್ಲು. ಆದರೆ ಈಗ ಬರುವಂಥ ಸೀರಿಯಲ್ಗಳಲ್ಲಿ ಹೆಣ್ಣನ್ನು ತೋರಿಸೋ ರೀತಿನೇ ಬದಲಾಗೋಗ್ಬಿಟ್ಟಿದೆ. ಅಗಲ ಕಣ್ಣುಗಳು, ದೊಡ್ಡ ಬಿಂದಿ, ಹೊಳೆಯೋ ಸೀರೆಯೊಳಗಿನ ಸುಂದರಿ, ರಾಕ್ಷಸಿಯ ರೂಪದಲ್ಲಿ ಇವಳನ್ನು ತೋರಿಸ್ತಾರೆ. ಸದಾ ನಮ್ಮ ಖುಷಿಯನ್ನ ಕಿತ್ತುಕೊಳ್ಳುವ, ಕಷ್ಟದ ರೂಪದಲ್ಲಿ ಹಿಂಬಾಲಿಸುವ ನೆರಳು ತೆರೆಯ ಮೇಲೆ ವರ್ಣಮಯವಾಗಿ ಎದುರಾಗುವ ಬಗೆ ಅನ್ನೋದನ್ನ ತುಂಬಿಸ್ತಾರೆ. ಸೊ ನಮ್ಮದೇ ಬದುಕಿನಲ್ಲಿ ಎದುರಾಗುವ ಕಷ್ಟ, ಅಸೂಯೆ, ಅಸಮಾಧಾನಕ್ಕೆ ಹೆಣ್ಣೇ ಕಾರಣ ಅನ್ನೋದನ್ನ ಕಟ್ಬಿಡ್ತಾರೆ. ಎಂಥದ್ದೇ ಪರಿಸ್ಥಿತಿ ಬಂದರೂ ಅದಕ್ಕೆ ಕಾರಣ ಆದವರ ಮೇಲೆ ಕಿಂಚಿತ್ತು ಕೋಪಗೊಳ್ಳದೆ ತನ್ನ ಒಳ್ಳೆತನ ಬಿಟ್ಕೊಡದೆ ಗೆಲ್ಲೋಳೆ ನಾಯಕಿ. ಅದೇ ಇನ್ನೊಬ್ಳು ಯಾರನ್ನೋ ನಾಶ ಮಾಡಲಿಕ್ಕೆ ಅಂತಾನೆ ಹುಟ್ಟಿದವಳು. ಆ ವಿಲನ್ ಯಾವಾಗಲೂ ಹೆಣ್ಣೆ ಅನ್ನೋದನ್ನ ಡೈರೆಕ್ಟರ್ ತೋರಿಸ್ತಾರೆ. ನಾಯಕಿ ಸತ್ಯವನ್ನ ಮುಚ್ಚಿಡ್ತಾಳೆ, ಖಳನಾಯಕಿ ಸುಳ್ಳನ್ನೇ ಹೇಳ್ತಾಳೆ. ಇವರಿಬ್ರು ಮಾಡೋದು ಒಂದೇ. ಆದರೆ ನಾಯಕಿಯ ಹೋರಾಟ, ಖಳನಾಯಕಿಯ ಕುತಂತ್ರ ಅವೆರಡೂ ಸಹ ಒಂದಕ್ಕೊಂದು ಕೊಂಡಿ. ಇನ್ನು ವಿಲನ್ ಪಾತ್ರ ಮೇಕಪ್ ಇಂದ ಹಿಡಿದು ಎಲ್ಲ ಸಂಗತಿಗಳಲ್ಲೂ ತುಸು ಅತಿ ಅನ್ನೋ ರೀತಿ ಚಿತ್ರಿಸ್ತಾರೆ. ಪ್ರೇಕ್ಷಕರ ಗಮನ ಸೆಳೆಯುವ ಕ್ರೂರತೆಯ ತೀವ್ರತೆಯನ್ನ ಒತ್ತಿ ಒತ್ತಿ ಹೇಳ್ತಾರೆ. ಆದರೂ ಚಿಕ್ಕ ಚಿಕ್ಕ ಪಾತ್ರಗಳು ಸಹ ಜನರ ಮನಸ್ಸಲ್ಲಿ ನೆಲೆಸುತ್ತೆ. ಅವಳಂಥ ಸೊಸೆ ಬೇಕು, ಅವನಂಥ ಗಂಡ ಬೇಕು, ಇವನಂಥ ನ್ಯಾಯವಾಗಿರುವ ಮನೆ ಆಳ್ಬೇಕು ಅನ್ನೋವರೆಗೆ ಜನರು ಯೋಚನೆ ಮಾಡ್ತಾರೆ. ಹೀಗಾಗಿ ಧಾರಾವಾಹಿಗಳು ಅಂತಂದ್ರೆ ಬದುಕನ್ನ ತೆರೆಯ ಮೇಲೆ ಒಂದಿಷ್ಟು ಅತಿರಂಜಿತವಾಗಿ ನೋಡುವಂಥ ಪರಿಯಾಗ್ಬಿಟ್ಟಿದೆ. ಇನ್ನು ಈ ಧಾರಾವಾಹಿಗಳನ್ನ ವೀಕ್ಷಿಸ್ತಾ ಇರುವಾಗ ಆ ವೀಕ್ಷಕರ BPಯನ್ನು ಪರೀಕ್ಷಿಸಬೇಕು. ಬಹುಶಃ ಎಲ್ರದ್ದು ಡಬಲ್ ಸೆಂಚುರಿನೇ ದಾಟಿರ್ಬೋದು. ಸ್ವಲ್ಪ ಹಿರಿಯ ನಾಗರಿಕರಾದರೆ BP box ಸ್ಫೋಟ ಆದರೂ ಆಗ್ಬೋದು. ಯಾಕಂದರೆ ಅವರೆಲ್ಲರೂ ಸಹ ಅಷ್ಟು ಮುಳುಗ್ ಹೋಗಿರ್ತಾರೆ ಆ ಧಾರಾವಾಹಿಗಳಲ್ಲಿ. ದೊಡ್ಡವರ ಮೇಲೆ ಇಷ್ಟು ಪ್ರಭಾವ ಬೀರುವಾಗ ಇನ್ನು ಮಕ್ಕಳ ಗತಿ ಏನು?
ಮನೆಯಲ್ಲಿನ ಹಿರಿಯರು ನೋಡುವ ಕಾರ್ಯಕ್ರಮಗಳನ್ನ ಸ್ವಾಭಾವಿಕವಾಗಿ ಮಕ್ಕಳು ಸಹ ನೋಡೇ ನೋಡ್ತಾರೆ. ಇನ್ನು ಈ ಸೀರಿಯಲ್ಗಳಲ್ಲಿ ಇರೋದೇ ಹೆಚ್ಚಿನ ಋಣಾತ್ಮಕ ಅಂಶಗಳು. ಇದು ಮಕ್ಕಳ ಮುಗ್ಧ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು? ಮೊದಲೆಲ್ಲ ಇಷ್ಟು ಅತಿರೇಕದ ಧಾರಾವಾಹಿಗಳು ಬರ್ತಾ ಇರಲಿಲ್ಲ. TN Sitaram ಅವರ ಧಾರಾವಾಹಿಗಳಲ್ಲೂ ಸಹ ದುಃಖ ಇರ್ತಾ ಇತ್ತು, ಆದರೆ ಅಲ್ಲಿ ಸಾಮಾಜಿಕ ಕಳಕಳಿ, ನೈಜತೆ ಇರ್ತಾ ಇತ್ತು, ಒಂದು ಧನಾತ್ಮಕ ಸಂದೇಶ ರವಾನೆ ಆಗ್ತಾ ಇತ್ತು. ಫಣಿರಾಮಚಂದ್ರ ಅವರ ದಂಡಪಿಂಡಗಳು, ಸಿಹಿ ಕಹಿ ಚಂದ್ರವರ ಪಾಪ ಪಾಂಡು, ಸಿಲ್ಲಿಲಲ್ಲಿ ನಮ್ಮನ್ನ ನಗೆಗಡಲಲ್ಲಿ ತೇಲಿಸ್ತಾ ಇತ್ತು. ದಿನದ ಆಯಾಸವನ್ನೆಲ್ಲ ದೂರ ಮಾಡಿ ಮನಸ್ಸಿಗೆ ನೆಮ್ಮದಿ ಕೊಡ್ತಾ ಇತ್ತು. ಆದರೆ ಇಂಥ ಒಂದು ಧಾರಾವಾಹಿಯನ್ನು ನಾವೀಗ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಬರುವಂಥ ಎಲ್ಲ ಧಾರಾವಾಹಿಗಳು ಋಣಾತ್ಮಕ ಅಂಶಗಳನ್ನೇ ನಮಗೆ ಕೊಡ್ತಾ ಇದೆ. ಸೊ ನಮ್ಮಲ್ಲಿ ಬಹುತೇಕರು ಎರಡು ಕಾರಣಕ್ಕೆ ಟಿವಿಯನ್ನು ವೀಕ್ಷಣೆ ಮಾಡ್ತಾರೆ. ಒಂದು ವಾರ್ತೆಗಾಗಿ, ಇನ್ನೊಂದು ಮನೋರಂಜನೆಗಾಗಿ. ಸೊ ಸುದ್ದಿ ವಾಹಿನಿಗಳಲ್ಲಿ ನಮಗೆ ಸಿಗೋದು ರಾಜಕೀಯದ ಕೆಸರೆರಚಾಟ, ಕೊಲೆ, ದರೋಡೆ, ಅತ್ಯಾಚಾರ, ಹೊಡೆದಾಟ, ಬಡದಾಟ, ಯಾರ್ದೋ ಮನೆಯವರ ಜಗಳ ಮುಂತಾದ ಋಣಾತ್ಮಕ ಸುದ್ದಿಗಳು ಮಾತ್ರ. ಇನ್ನು ಸಮಾಜಕ್ಕೆ ಉತ್ತಮ ಸಂದೇಶ ಕೊಡುವಂಥ, ಸ್ಫೂರ್ತಿ ತುಂಬುವಂಥ ಸುದ್ದಿಗಳು ಇವರಿಗೆ ಕಾಣಿಸೋದೇ ಇಲ್ಲ. ಕಂಡ್ರು ಪ್ರಸಾರ ಮಾಡೋದಿಲ್ಲ. ಕಾರಣ, ಅವುಗಳು TRPಗೆ ಸಹಾಯಕ ಅಲ್ಲ. ಇನ್ನು ಮನೋರಂಜನೆಯ ಉದ್ದೇಶದಿಂದ ಪ್ರಸಾರ ಆಗುವಂತಹ ಧಾರಾವಾಹಿಗಳಲ್ಲೂ ಸಹ ಬರೀ ಕ್ರೌರ್ಯ, ಕುತಂತ್ರ, ದುಃಖಗಳೇ ತುಂಬ ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಜನರ ಮೈ ಮನಸ್ಸುಗಳಲ್ಲಿ ಋಣಾತ್ಮಕ ಅಂಶಗಳೇ ತುಂಬಿಡತ್ತೆ. ಇನ್ನಾದರೂ ಸಹ ಕನ್ನಡದಲ್ಲಿ ಸಾಮಾಜಿಕ ಕಳಕಳಿ ಇರುವಂತಹ, ಹಾಸ್ಯ ಇರುವಂತಹ, ಧನಾತ್ಮಕ ಅಂಶಗಳಿರುವಂತಹ ಧಾರಾವಾಹಿಗಳು, ಕಾರ್ಯಕ್ರಮಗಳು ಪ್ರಸಾರ ಆಗಬೇಕಾಗಿದೆ. ಆ ಮೂಲಕ ಧನಾತ್ಮಕ ಚಿಂತನೆಗಳು ಬೆಳೆದು ಕನ್ನಡದ ಜನತೆ ಖಿನ್ನತೆಯಿಂದ ಬಳಲೋದು ತಪ್ಪಬೇಕಾಗಿದೆ. ಈ ಟಿವಿ ಧಾರಾವಾಹಿ ಹಾಗೂ ಸಿನಿಮಾಗಳಲ್ಲಿನ ನಕಾರಾತ್ಮಕ ಅಂಶಗಳು ಕುಟುಂಬ ವ್ಯವಸ್ಥೆಗೆ ಧಕ್ಕೆ ತರುತ್ತೆ. ಈ ಮಾರಕ ಪಿಡುಗಿನಿಂದ ಹೊರಬರೋಕೆ ಪ್ರತಿ ಮನೆಯ ಹೆಣ್ಮಕ್ಳು ಸಹ ಮೌಲ್ಯಗಳನ್ನ ಬೆಳೆಸ್ಕೊಳ್ಬೇಕಾದಂಥ ಅಗತ್ಯ ಇದೆ. ಧಾರಾವಾಹಿಗಳಲ್ಲಿ ಪತಿ ಅಥವಾ ಪತ್ನಿ ಅನ್ಯರ ಜೊತೆಗೆ ಸಂಬಂಧ ಇಟ್ಕೊಳ್ಳೋ ದೃಶ್ಯಗಳನ್ನ ವೈಭವೀಕರಿಸಲಾಗ್ತಾ ಇದೆ. ಹೆಣ್ಮಕ್ಳನ್ನೇ ಯಾವಾಗಲೂ ವಿಲನ್ ಅನ್ನೋ ರೀತಿ, ವಿದ್ಯಾವಂತ ಹುಡುಗಿಯೇ ಯಾವಾಗಲೂ ಕೆಟ್ಟೋಳು ಅನ್ನೋ ರೀತಿ ತೋರಿಸ್ತಾರೆ. ಇಂಥ ನಕಾರಾತ್ಮಕ ಡೈಲಾಗ್ಗಳನ್ನೇ ಬರೆಯುವಂತೆ ಸ್ಕ್ರಿಪ್ಟ್ ಬರಹಗಾರರಿಗೆ ತರಬೇತಿಯನ್ನು ಸಹ ಕೊಡ್ತಾರೆ. ಸಮಾಜ ಒಡೆಯೋದು ವ್ಯಸನವಾಗಿ ಮಾರ್ಪಟ್ಟಿದೆ. ಇನ್ನು ಅಸೋಶಂ ಸರ್ವೆ ಪ್ರಕಾರ 12ರಿಂದ 18 ವರ್ಷದೊಳಗಿನ 65% ಮಕ್ಕಳು ತಮ್ಮ ವಯಸ್ಸಿನಲ್ಲಿ ನೋಡಬಾರದ ದೃಶ್ಯಗಳನ್ನು ಟಿವಿಯಲ್ಲಿ ವೀಕ್ಷಿಸ್ತಿದ್ದಾರೆ. 50% ಮಕ್ಕಳು ತಮ್ಮ ಪೋಷಕರ ಜೊತೆಗೆ ಒಟ್ಟಿಗೆ ಕುಳಿತು ನೋಡಬಾರದನ್ನ ಸವಿತಾ ಇರೋದು ನೈತಿಕತೆಯ ಪ್ರಶ್ನೆಯನ್ನ ಹುಟ್ಟಾಕಿದೆ. ಇದಕ್ಕೆ ಕಡಿವಾಣ ಹಾಕೋಕೆ ಮಕ್ಕಳಲ್ಲಿ ಒಳ್ಳೆಯ ಮೌಲ್ಯಗಳನ್ನ ಬಿತ್ತೋದೇ ಪರಿಹಾರ ಆಗಿದೆ. ಇನ್ನು ಗಂಗಾವತಿ ಪ್ರಾಣೇಶ್ ಅವರ ಭಾಷಣಗಳಲ್ಲಿ ಧಾರಾವಾಹಿಯನ್ನ ಎಳೆಯೋದ್ರ ಬಗ್ಗೆ ಸಾಕಷ್ಟು ಮಾತುಗಳಿರುತ್ತೆ. ನಿಜ, ಧಾರಾವಾಹಿಗಳಲ್ಲಿ ಹೀರೋ ಮತ್ತು ಹೀರೋಯಿನ್ ಒಂದಾಗ್ತಾರಾ ಅನ್ನೋ ಪ್ರಶ್ನೆಯನ್ನೇ ಇಟ್ಟುಕೊಂಡು ವರ್ಷಾನ್ಗಟ್ಲೆ ಎಪಿಸೋಡ್ಗಳನ್ನು ಪ್ರಸಾರ ಮಾಡ್ತಾರೆ. ಇಂದು ಒಲೆಗೆ ಬೆಂಕಿ ಕಡ್ಡಿ ಗೀರಲಾಗುವುದು, ನಾಳೆ ಒಲೆಗೆ ಬೆಂಕಿ ತಗುಲಿಸಲಾಗುವುದು, ನಾಡಿದ್ದು ಒಲೆ ಮೇಲೆ ಪಾತ್ರೆ ಇಡ್ತಾರೆ. ಅಷ್ಟರ ಮಟ್ಟಿಗೆ ಧಾರಾವಾಹಿ ಕಥೆಯನ್ನು ಎಳಿತಾರೆ. ಒಮ್ಮೊಮ್ಮೆ ತುಂಬಾ ವೇಗದ ಕಥೆಯನ್ನ ಮುಂದುವರಿಸೋದು ಇದೆ. ಹೆಚ್ಚಾಗಿ ಮಹಿಳಾ ಕೇಂದ್ರಿತ ಸೀರಿಯಲ್ಗಳು ಚಾಲ್ತಿಯಲ್ಲಿದೆ. ಗಂಡ ಆದವನು ವಿಲನ್ನನ್ನ ನಂಬುತ್ತಾನೆ, ಎಲ್ಲ ಧಾರಾವಾಹಿಗಳ ಕೇಂದ್ರ ಬಿಂದು ಹೆಣ್ಣು ಮತ್ತು ಅವಳ ಸುತ್ತ ನಡೆಯುವಂಥ ಕಥೆಯೇ ಜಾಸ್ತಿ ಆಗೋಗ್ಬಿಟ್ಟಿದೆ.
ಚಿತ್ರಕಥೆ ಮಾತ್ರ ಕೆಲವು ಧಾರಾವಾಹಿಗಳಲ್ಲಿ ನಂಬೋಕೆ ಸಾಧ್ಯವಾಗದೇ ಇರುವಂಥ ರೀತಿಯಲ್ಲಿ ತೋರಿಸೋದ್ರಿಂದ ಈ ಕಾಮಿಡಿ ಆರ್ಟಿಸ್ಟ್ ಇಲ್ಲದೇನೆ ಆ ಧಾರಾವಾಹಿ ಪ್ರೇಕ್ಷಕರನ್ನ ನಗೆಗಡಲಲ್ಲಿ ತೇಲಿಸುತ್ತೆ. ಸೊ ಮನೆಯ ಎರಡನೇ ಫ್ಲೋರಿಂದ ಹೀರೋಯಿನ್ ಬೀಳ್ತಾಳೆ, ಮನೆಯ ಹೊರಗಡೆ ಇರೋ ಹೀರೋ ಒಳಗೆ ಬಂದು ಬೀಳ್ತಾ ಇರುವಂಥ ಹೀರೋಯಿನನ್ನ ಕ್ಯಾಚ್ ಹಿಡಿತಾನೆ. ಇದು ನಂಬ್ಲಿಕ್ಕಾಗತ್ತಾ? ಹುಲಿ ಜೊತೆ ಹೀರೋಯಿನ್ ಫೈಟ್ ಮಾಡ್ತಾಳಂತೆ. ಇವರ ಚಿತ್ರಕಥೆಯಲ್ಲಿ ಹುಲಿಯೂ ಡಮ್ಮಿ ಆಗ್ಬಿಡತ್ತೆ ಅನ್ನೋದು ದುರಂತ. ಇನ್ನು ಕಥಾನಾಯಕಿಯನ್ನ ದುಷ್ಟರು ಹೂತಿಟ್ಟು ಎಷ್ಟೋ ಗಂಟೆಗಳ ನಂತರ ಅದು ನಾಯಕನಿಗೆ ಗೊತ್ತಾಗತ್ತೆ. ಆಮೇಲೆ ಅವನು ಹೂತಿರುವಂತಹ ಹುಡುಗಿಯನ್ನ ಮೇಲಕ್ಕೆ ಹೊಂಡದಿಂದ ಎತ್ಕೊಂಡು ಬರ್ತಾನಂತೆ. ಆದರೆ ವೈದ್ಯರು ನಾಯಕಿ ಬದುಕೋದಿಲ್ಲ, ಇನ್ನಿಲ್ಲ ಅಂತ ಹೇಳ್ಬಿಡ್ತಾರೆ. ನಾಯಕ ಗೊಳೋ ಅಂತ ಅತ್ತು ಒಂದಿಷ್ಟು ಎಮೋಷ್ನಲ್ ಡೈಲಾಗ್ ಹೊಡೆದ ತಕ್ಷಣ ನಾಯಕಿಗೆ ಎಚ್ಚರ ಆಗ್ಬಿಡುತ್ತೆ. ಅವರ ಪ್ರೀತಿ ಗೆಲ್ಲತ್ತೆ, ವೈದ್ಯರು ಮಿರಾಕಲ್ ಅಂತ ಹೇಳ್ತಾರೆ. ಇದೆಲ್ಲ ಲಾಜಿಕ್ನಿಂದ ದೂರ ಇಲ್ಲದೆ ಇರುವಂಥ ಧಾರಾವಾಹಿಗಳಲ್ವಾ ರಿಟೇಕ್? ಸೊ ಇಂಥ ಧಾರಾವಾಹಿಗಳಿಗೆ ಲಾಜಿಕ್ಕೇ ಇಲ್ಲ, ಇದೆಲ್ಲ ಲಾಜಿಕ್ನಿಂದ ದೂರ ಇರುವಂಥ ಧಾರಾವಾಹಿಗಳು. ಇನ್ನು ಇತ್ತೀಚಿನ ಸಿನಿಮಾಗಳಂತೆ ಧಾರಾವಾಹಿಗಳೂ ಸಹ ಹಿಂಸೆನ ವೈಭವೀಕರಿಸತ್ತೆ. ಸಿನಿಮಾಗಳಷ್ಟು ಲಾಂಗು ಮಚ್ಚು TV ಧಾರಾವಾಹಿಗಳಲ್ಲಿ ಇಲ್ಲದೆ ಇದ್ರೂ ಸಹ ಹೊಡೆದಾಟ ಬಡ್ದಾಟ ಅದರಲ್ಲಿ ಹಿಂದೆ ಬಿದ್ದಿಲ್ಲ. ಲಾಂಗ್ ಮಚ್ಚುಗಳಿಗೆ ಬದಲಾಗಿ ಕೋಲು, ಕಟ್ಟಿಗೆ, ಪಿಸ್ತೂಲು, ಕಬ್ಬಿಣದ ರಾಡು ಮೊದಲಾದವುಗಳನ್ನು ಧಾರಾವಾಹಿಯಲ್ಲಿ ಬಳಸ್ತಾರೆ. ಹಿಂದಿ ಸೀರಿಯಲ್ಗಳಲ್ಲಿ ಕಾಣಿಸ್ತಾ ಇದ್ದಂಥ ಹೊಡೆದಾಟ ಬಡದಾಟದ ದೃಶ್ಯಗಳು ಕನ್ನಡ ಧಾರಾವಾಹಿಗಳಿಗೂ ಸಹ ಬಂದಿದೆ. ಕನ್ನಡದಲ್ಲಿ ಇತ್ತೀಚೆಗೆ ಪ್ರಸಾರ ಆಗ್ತಾ ಇರುವಂಥ ಬಹುತೇಕ ಧಾರಾವಾಹಿಗಳು ಇದೇ ಎಳೆಯನ್ನ ಇಟ್ಟುಕೊಂಡಿದೆ. ಪ್ರತೀಕಾರ, ಸೇಡು, ಕೊಲೆಯ ಸಂಚು ರೂಪಿಸೋ ಸುತ್ತನೇ ಕತೆ ಗಿರ್ಕಿ ಹೊಡಿತಾ ಇರುತ್ತೆ. ಸಮಾಜಕ್ಕೆ ಯಾವ ಒಳ್ಳೆಯ ಸಂದೇಶವನ್ನು ನೀಡ್ತಾ ಇದೆ ಅನ್ನೋದ್ರ ಬಗ್ಗೆ ನಿರ್ಮಾಪಕರಿಗಾಗಲಿ ನಿರ್ದೇಶಕರಿಗಾಗಲಿ ಕನಿಷ್ಠ ಜ್ಞಾನನೂ ಇದ್ದಂತಿಲ್ಲ. ಸಮಾಜದಲ್ಲಿ ಇಂಥ ಜನರೂ ಇದ್ದಾರೆ ಅನ್ನೋದನ್ನ ತೋರಿಸೋದೇ ಈ ಧಾರಾವಾಹಿಗಳ ಮುಖ್ಯ ಉದ್ದೇಶ ಆಗಿದ್ದಲ್ಲಿ ಅದನ್ನ ಎಷ್ಟು ದಿನ ತೋರಿಸೋಕ್ ಸಾಧ್ಯ? ಪ್ರೇಕ್ಷಕ ಈ ಪಾತ್ರಗಳನ್ನ ಎಷ್ಟು ದಿನ ಸಹಿಸ್ಕೊಳ್ತಾನೆ? ಹೋಗ್ಲಿ, ಹಿಂಸೆ, ಅವಮಾನ, ಯಾತನೆಗೆ ಒಳಗಾಗುವ ಪಾತ್ರಗಳಾದ್ರೂ ಯಾಕೆ ಇದನ್ನ ಪ್ರತಿಭಟಿಸೋ ಗೋಜಿಗೆ ಹೋಗೋದಿಲ್ಲ? ಬಹುಶಃ ಇದೊಂದು ರೀತಿಯ ವಿಚಿತ್ರ ಹಿತಾನುಭವವೇ ಇರಬಹುದು. ಧಾರಾವಾಹಿ ಅನವರತ ಸಾಕ್ತಾ ಇರಬೇಕು ಅನ್ನೋದು ನಿರ್ಮಾಪಕ ನಿರ್ದೇಶಕರ ಅದಮ್ಯ ಬಯಕೆ. ಅದಕ್ಕಾಗಿಯೇ ಒಂದೊಂದು ಸಣ್ಣ ಸಂಗತಿಯನ್ನು ಸಹ ಹನುಮಂತನ ಬಾಲದ ಹಾಗೆ ಬೆಳೆಸ್ತಾ ಹೋಗ್ತಾರೆ. ಆದರೆ ಪ್ರೇಕ್ಷಕ ಏನು ಮುಗ್ಧ ಅಲ್ಲ ಅಲ್ವಾ? ಕಿರುತೆರೆಗೆ ಧಾರಾವಾಹಿಗಳೇ ಬಂಡವಾಳ. ಅವು ನಡೆಯೋದೇ ಧಾರಾವಾಹಿಗಳು ಮತ್ತೆ ಅದಕ್ಕೆ ಬರುವ ಜಾಹೀರಾತುಗಳಿಂದ. ಹಾಗಂದ ಮಾತ್ರಕ್ಕೆ ಧಾರಾವಾಹಿಗಳು ಹೇಗೆ ಬೇಕೋ ಹಾಗೆ ತೋರ್ಸೋಕೆ ಸಾಧ್ಯ ಇಲ್ಲ ಅಲ್ಲ ಸಹ. ಧಾರಾವಾಹಿಗಳು ಸಹ ಲಕ್ಷ್ಮಣ್ ರೇಖೆ ಹಾಕಿಕೊಂಡೇ ಕೆಲಸ ಮಾಡಬೇಕಾಗತ್ತೆ. ಮನೆಯಲ್ಲಿ ಮಕ್ಕಳು ಕುಳಿತು ನೋಡುವಂಥ ಧಾರಾವಾಹಿಗಳಲ್ಲಿ ಹಿಂಸೆ, ಹೊಡೆದಾಟ, ಬಡ್ದಾಟ, ಹಗೆ ತೀರಿಸ್ಕೊಳ್ಳೋದು ಇವುಗಳನ್ನೇ ತೋರಿಸ್ತಾ ಹೋದ್ರೆ ಆ ಎಳೆಯ ಮಕ್ಕಳ ಮೇಲೆ ಬೀರುವಂಥ ಪ್ರಭಾವ ಎಂಥದ್ದು ಅಂತ ಒಮ್ಮೆ ಆದರೂ ನಿರ್ಮಾಪಕ ನಿರ್ದೇಶಕರು ಊಹಿಸಿಕೊಳ್ಳೋದು ಒಳ್ಳೆಯದು. ಧಾರಾವಾಹಿಗಳಿಗೆ ಕೌಟುಂಬಿಕ ಕಥೆಯೇ ಆಗಬೇಕು ಅಂತೇನಿಲ್ಲ. ಹಾಗೇನೆ ಅತ್ತೆ ಸೊಸೆಯನ್ನ ಗೋಳ್ ಹೊಯ್ಕೊಳ್ಳೋದು, ಗಂಡ ಹೆಂಡತಿ ಸಂಬಂಧ ಹಳಸುವಂತೆ ಮಾಡೋದು, ಅದನ್ನ ಕಂಡು ಮತ್ತೊಬ್ಬ ನಗೋದು, ಎಂಜಾಯ್ ಮಾಡೋದು, ಇಂಥ ವಿಕೃತಿಗಳೇ ಧಾರಾವಾಹಿಗಳಿಗೆ ಆಹಾರ ಆಗ್ತಾ ಇರೋದು. ಅದನ್ನೇ ಧಾರಾವಾಹಿಗಳು ಬಂಡವಾಳ ಮಾಡ್ಕೊಳ್ತಾ ಇರೋದು. ಇದು ನಿಜಕ್ಕೂ ವಿಪರ್ಯಾಸ.
ಇನ್ನು ಸಮಾಜದಲ್ಲಿ ಹತ್ತಾರು ಸಮಸ್ಯೆ ಇದೆ. ಜನರಿಗೆ ಧಾರಾವಾಹಿಗಳ ಮೂಲಕ ತಿಳಿ ಹೇಳುವಂಥ ನೂರಾರು ಸಂಗತಿಗಳಿದೆ. ಒಂದು ಸಣ್ಣ ಪ್ರಸಂಗದ ಮೂಲಕ ಜನಜಾಗೃತಿ ಮೂಡಿಸುವಂಥ ಕೆಲಸವನ್ನ ಧಾರಾವಾಹಿಗಳ ಮೂಲಕ ಮಾಡಬಹುದಾಗಿದೆ. ಆದರೆ ಆ ಬಗ್ಗೆ ಯೋಚಿಸಿ ಎಪಿಸೋಡ್ಸ್ಗಳನ್ನ ಸಿದ್ಧಪಡಿಸೋ ತಾಳ್ಮೆ, ಕತೆ ಹಣೆಯುವ ಕಲೆಗಾರಿಕೆ ನಿರ್ಮಾಪಕ ನಿರ್ದೇಶಕರಿಗೆ ಬೇಕಾಗಿದೆ. ಇನ್ನು 80ರ ದಶಕದಲ್ಲಿ ದೂರದರ್ಶನದಲ್ಲಿ ಪ್ರಸಾರ ಆಗುವಂಥ ಉಡಾನ್ ಧಾರಾವಾಹಿಯನ್ನು ನಾವು ನೆನಪು ಮಾಡ್ಕೊಳ್ಬೋದು. ಒಬ್ಬ IPS ಅಧಿಕಾರಿಯಾಗಿ ಸಮಾಜದ ಪಟ್ಟಭದ್ರದ ವಿರುದ್ಧ ಹೋರಾಡುವಂಥ ಹೆಣ್ಣು ಮಗಳೊಬ್ಬಳ ಛಲದ ಕತೆ ಇದು. ಈ IPS ಅಧಿಕಾರಿಯಾಗೋ ಕನಸನ್ನ ಎಷ್ಟೋ ಹೆಣ್ಣು ಮಕ್ಕಳು ಈ ಧಾರಾವಾಹಿ ಮೂಲಕ ಕಂಡಿದ್ರು. TV ಮಾಧ್ಯಮದ ಪ್ರಭಾವವನ್ನ ಸಶಕ್ತವಾಗಿ ಬಳಸಿದಂಥ ಮಾದರಿ ಅದು. ಹಾಗೇನೆ ಕನ್ನಡದಲ್ಲಿ ವೈಶಾಲಿ ಕಾಸರವಳ್ಳಿಯವರ ಮೂಕರಾಗ ಕೂಡ ಒಳ್ಳೆ ಧಾರಾವಾಹಿಯಾಗಿತ್ತು. ಅಂಗವೈಕಲ್ಯವನ್ನ ಮೀರುವ ಹೆಣ್ಣು ಮಗಳೊಬ್ಬಳ ಚಿತ್ರಣವನ್ನ ಪರಿಣಾಮಕಾರಿಯಾಗಿ ಕಟ್ಕೊಟ್ಟಿತ್ತು ಈ ಧಾರಾವಾಹಿ. ಆದರೆ ಈಗ ಬರ್ತಾ ಇರೋ ಧಾರಾವಾಹಿಗಳು ಹೆಣ್ಣಿನ ಸಿದ್ಧ ಸಾಂಪ್ರದಾಯಿಕ ಸೂತ್ರಗಳಿಗೆ ಕಟ್ಬಿದ್ದಿದೆ. ಅವಳ ವಿಭಿನ್ನ ವ್ಯಕ್ತಿತ್ವಗಳ ಸೂಕ್ಷ್ಮ ಎಳೆಗಳು ಧಾರಾವಾಹಿಗಳಲ್ಲಿ ಅನಾವರಣ ಆಗ್ತಾ ಇಲ್ಲ. ಅವಳಿಗೆ ಬೇರೆ ಆಯ್ಕೆಗಳು ನಿಷಿದ್ಧ ಅನ್ನೋ ಹಳೇ ಮೌಲ್ಯಗಳನ್ನೇ ಮಹಿಳಾ ಪಾತ್ರಗಳ ಮೂಲಕ ಪ್ರತಿಪಾದಿಸ್ತಿದ್ದಾರೆ. ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಬೇರೂರಿರುವಂಥ ನಂಬಿಕೆಗಳನ್ನೇ ಇವು ಗಟ್ಟಿ ಮಾಡೋಕೆ ಹೊರಟು ನಿಂತಿದೆ. ಕಪಾಳಕ್ಕೆ ಛಟಾರನೆ ಹೊಡೆದು ಆಕ್ರೋಶ ತಣಿಸ್ಕೊಳ್ಳುವಂಥ ಪತಿ, ತಪ್ಪು ಮಾಡಿದಾಳೆ ಅಂತ ಭಾವಿಸಿ ಮಗಳನ್ನ ಮನೆಯಿಂದಾನೇ ಹೊರದಬ್ಬುವ ಅಪ್ಪ, ಈ ರೀತಿ ಸತ್ವವಿಲ್ಲದ ಪಾತ್ರಗಳು ಸನ್ನಿವೇಶಗಳಲ್ಲಿ ಮಹಿಳೆಯರನ್ನ ಚಿತ್ರಿಸಲಾಗ್ತಾ ಇದೆ. ಸೊ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವ ಧಾರಾವಾಹಿ ಸಿನಿಮಾಗಳಿಗೆ ಕಡಿವಾಣ ಬೀಳಬೇಕಾಗಿದೆ. ಸಮಾಜದಲ್ಲಿ ಹೊಸತನ, ಒಳ್ಳೆತನ, ಧೈರ್ಯ, ಯುಕ್ತಿಗಳನ್ನು ತುಂಬೋ ಧಾರಾವಾಹಿಗಳು, ಸಿನಿಮಾಗಳು ಬರಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.